ಪೂಜ್ಯ ಗುರುವರ್ಯರ ಹತ್ರ ಗುರುವಾರ ಅಮಾವಾಸ್ಯೆ ದಿನ ನಾನು ನನ್ನ ಹೆಂಡತಿಯ ಮಾತು ಕೇಳಿ ಗುರುವರ್ಯರ ಹತ್ರ ಹೋದೆ. ಅಪ್ಪಾಜಿ, ಮಗನಿಗೆ ಒಂದೂವರೆ ತಿಂಗಳಾಯ್ತು, ಅವನಿಗೆ ಊಟ ಸೇರ್ತಾ ಇಲ್ಲ, ನೀರು ಸೇರ್ತಾ ಇಲ್ಲ, ಬರೇ ವಾಂತಿ ಆಗ್ತಾ ಇದೆ ಅಂತ ಹೇಳಿದೆ. ಅಪ್ಪಾಜಿ, ರಾತ್ರಿ ಏಳುವರೆ ಎಂಟು ಗಂಟೆ ಆಗಿತ್ತು, ನೀ ಎಷ್ಟೊತ್ತಿದ್ರೆ ಹೋಗಿ ಅವನ್ನ ಕರ್ಕೊಂಡ್ಬರ್ಬೇಕಪ್ಪ ಅಂತ ಹೇಳಿದ್ರು. ಅವನು ನಾನು ನನ್ನ ಮಗನನ್ನು ನನ್ನ ಹೆಂಡತಿಯ ತವರು ಮನೆಯಲ್ಲಿ ಓದ್ಲಿಕ್ಕೆ ಬಿಟ್ಟಿದ್ದೀನಿ. ಆಗ ನಾನು ಎಂಟು ಗಂಟೆಗೆ ನಾನು ಮಾನವಿಗೆ ಹೋಗಿ ಕರೆದುಕೊಂಡು ಬಂದು ಗುರುವರ್ಯರ ಸನ್ನಿಧಾನದಲ್ಲಿ ವಾಸ್ತವ್ಯ ಮಾಡಿದೆ. ಅವರು ಹೇಳಿದ ಹಾಗೆ ಒಂದೂವರೆ ತಿಂಗಳಿಂದ ಏನು ಅವನಿಗೆ ವಾಮಿಂಟು ಮತ್ತು ಊಟ ಸೇರ್ತಾ ಇರಲಿಲ್ಲ, ನೀರು ಸೇರ್ತಾ ಇರಲಿಲ್ಲ. ಆಗ ನಮ್ಮ ಮನೆಯಲ್ಲಿ ಏನಂದ್ರು, ಇವನು ಆರಾಮಾಗ್ತಾ ಇಲ್ಲ, ಎಲ್ಲರೂ ವಿಚಿತ್ರವಾಗಿ ಅವನಿಗೆ ಬಹಳ ಅಂದ್ರೆ ಬಹಳ ಪ್ರೀತಿ ಮಾಡ್ತಾರೆ. ನನ್ನ ಹೆಂಡತಿ ತವರು ಮನೆಯಲ್ಲಾಗಲಿ ನನ್ನ ಮನೆಯಲ್ಲಾಗಲಿ ಬಹಳ ಪ್ರೀತಿಯಿಂದ ಸಾಕಿದ್ದ ಕಾರಣ ಎಲ್ಲರೂ ಊಟ ಬಿಟ್ಟು ಎರಡು ಮೂರು ದಿನಗಳ ಕಾಲ ಅವನ ಸಂಬಂಧ ಎಲ್ಲರೂ ಅಳಕತ್ತಿದ್ದೀವಿ. ಆಗ ಪೂಜ್ಯ ಗುರುವರ್ಯರು ಒಂದು ಮಾತು ಹೇಳಿದ್ರು, ಅವನಿಗೆ ಏನು ಆಗಲ್ಲಪ್ಪ, ನೀವ್ಯಾಕೆ ಚಿಂತೆ ಮಾಡಕತ್ತೀರಿ, ಅವನು ಮತ್ತೆ ನಲವತ್ತನೇ ದಿನದ ಜಿಯಾರತ್ ಕಾರ್ಯಕ್ರಮದಲ್ಲಿ ಬಂದು ನೃತ್ಯ ಮಾಡೇ ಮಾಡುತ್ತಾನೆ ಎನ್ನುವ ಭರವಸೆಯನ್ನು ನೀಡಿದಿರಲ್ಲ, ಆ ಭರವಸೆಯ ನೃತ್ಯವೇ ಇದಕ್ಕೆ ಪರಮ ಪೂಜ್ಯ ಗುರುವರ್ಯರ ಆಶ್ರಯವೇ ಕಾರಣ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಹಾಗಾಗಿ ಪೂಜ್ಯ ಗುರುವರ್ಯರಿಗೆ ನಮ್ಮ ಕುಟುಂಬದ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎರಡು ಮೂರು ದಿನಗಳಲ್ಲಿ ಆ ನನ್ನ ಮಗನಿಗೆ ತಾಯಿಯ ಸಮನಾಗಿರ್ತಕ್ಕಂಥ ಆ ಶಾಲೆಯ ಮೇಡಮ್ರವರು ಮೇಘನಾ ಕುಮಾರಿ ಮೇಘ ಮೇಘನಾರವರು ಸಹ ನನ್ನ ಮಗನನ್ನು ಮುದ್ದುವಿಂದ ಪ್ರೀತಿಯಿಂದ ಬೆಳೆಸಿ ಈ ನೃತ್ಯವನ್ನು ಕಲಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಳೆಯ ಮೂಲಕ ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಮೇಘನ್ರವರು ಮೇಲೆ ಬಂದು ಅಮ್ಮನವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಕುಮಾರಿ ಮೇಘನಾ ಮೇಡಮ್ ರವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಆ ನೃತ್ಯವನ್ನು ಮೆಚ್ಚಿ ಪೂಜ್ಯ ಗುರುವರ್ಯರು ಐದುನೂರ ಒಂದು ರೂಪಾಯಿ ಕೊಟ್ಟಿರುತ್ತಾರೆ. ಪೂಜ್ಯ ಗುರುವರ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅಭಿರಾಮ್ ನಾಯಕರವರು ಪೂಜ್ಯ ಗುರುವರ್ಯರು ಕೊಟ್ಟಿರ್ತಕ್ಕಂತಹ ಕಾಣಿಕೆಯನ್ನು ಸ್ವೀಕಾರ ಮಾಡ್ಕೋಬೇಕು.
ನಮಸ್ಕಾರ.